ಪ್ರಧಾನ ದೆಹಲಿಯಲ್ಲಿ ನಾಲ್ಕು ಮಹಡಿಯ ಕಟ್ಟಡ ಕುಸಿತವಾಗಿದೆ. ದೆಹಲಿಯ ಸೀಲಂಪುರದಲ್ಲಿ ಜುಲೈ ಹನ್ನೆರಡರಂದು ಬೆಳಗ್ಗೆ ನಾಲ್ಕು ಮಹಡಿಯ ಕಟ್ಟಡ ಬಿದ್ದು ಆರು ಮಂದಿ ಸಿಲುಕಿದ್ದಾರೆ. ರಕ್ಷಣಾ ಕಾರ್ಯಾಚರಣೆ ಆರಂಭವಾಗಿ ನಾಲ್ಕು ಮಂದಿಯನ್ನು ರಕ್ಷಣೆ ಮಾಡಲಾಗಿದೆ. ಭದ್ರಾ ಡ್ಯಾಮಿನಲ್ಲಿ ಮುಂಗಾರು ಮಳೆಗೆ ಮೊದಲ ಬಾರಿ ಕ್ರಸ್ಟ್ ಗೇಟ್ ತೆರೆಯಲಾಗಿದೆ. ಮುಂಚಿತ ಮಳೆ ಕಾರಣ ಡ್ಯಾಂ ಕ್ರಸ್ಟ್ ಗೇಟ್ ತೆರೆಯಲಾಗಿದೆ. ಜಲಾಶಯದ ನೀರು ನದಿಗೆ ಹರಡಿ ಗ್ರಾಮೀಣ ಪ್ರದೇಶಗಳಲ್ಲಿ ಸಾಕಷ್ಟು ನೀರು ದೊರೆಯಲಿದೆ. ಏರ್ ಇಂಡಿಯಾ ವಿಮಾನ ದುರಂತ ಬೋಯಿಂಗಿನ ಮೊದಲ ಪ್ರತಿಕ್ರಿಯೆ ನೀಡಿದೆ. ವಿಮಾನ ಪತನದ ಪ್ರಾಥಮಿಕ ವರದಿಯಲ್ಲಿ ಇಂಧನ ಸ್ವಿಚ್ ಬಗ್ಗೆ ಮಾಹಿತಿ ಸಿಕ್ಕಿದೆ. ಬೋಯಿಂಗ್ ಕಂಪನಿ ತನಿಖೆಗೆ ಸಂಪೂರ್ಣ ಸಹಕಾರ ನೀಡುತ್ತೇವೆ ಎಂದು ಹೇಳಲಾಗಿದೆ. ಕರ್ನಾಟಕ ಮತ್ತು ನಮ್ಮ ರಾಜಧಾನಿ ಬೆಂಗಳೂರು ಸುತ್ತಮುತ್ತಲಿನ ಭಾರಿ ಮಳೆ. ರಾಜ್ಯದಲ್ಲಿ ಏಳು ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಭಾರಿ ಮಳೆಯಿಂದ ಚಿಕ್ಕಬಳ್ಳಾಪುರ, ಚನ್ನಪಟ್ಟಣ, ಚಂದ್ರನಗರ್ ಭಾಗದಲ್ಲಿ ಪ್ರವಾಹದ ಸ್ಥಿತಿ, ಚಂಡಮಾರುತ ಎಚ್ಚರಿಕೆ ಜಾರಿಯಾಗಿದೆ.